ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, Sociology ಸಬ್ಜೆಕ್ಟ್ನ ಕಟ್ ಆಫು ಸ್ಕೋರ್ ಲಿಸ್ಟ್ ಬಿಟ್ಟ ಮೇಲೆ ಎಷ್ಟಕ್ಕೆ ನಿಂತ್ಕೋಬೋದು ಅನ್ನೋದು ಹಲವಾರು ಅಭ್ಯರ್ಥಿಗಳು ಮೆಸೇಜ್ಗಳನ್ನು ಹಾಕ್ತಾ ಇದ್ದೀರಿ. ಆ ಒಂದು ದೃಷ್ಟಿಯಿಂದ ನಾನು Sociology ಸಬ್ಜೆಕ್ಟ್ನ ಕಟ್ ಆಫು ರ್ಯಾಂಕ್ ಲಿಸ್ಟ್ನು ಕೂಡ ರೆಡಿ ಮಾಡಿದ್ದೀನಿ. ಅದರ ಬೇಸಿಸ್ ಮೇಲೆ ಹೋದ ವರ್ಷ ಹೇಗೆ ಕಟ್ ಆಫ್ ಇತ್ತು, ಈ ವರ್ಷ ಎಷ್ಟು ನಿಂತ್ಕೋಬೋದು, ಎಷ್ಟು ಜನ ಕ್ಯಾಂಡಿಡೇಟ್ಸ್ ಅಪಿಯರ್ ಆಗಿದ್ದಾರೆ, ಆಮೇಲೆ ಹೈಯೆಸ್ಟ್ ಸ್ಕೋರ್ ಈ ಸರಿ ಎಷ್ಟಿದೆ ಅನ್ನೋದನ್ನು ಡಿಸ್ಕಷನ್ ಮಾಡ್ತೀನಿ ಸ್ನೇಹಿತರೆ. Let's begin the discussion. ಸ್ನೇಹಿತರೆ, ಲಾಸ್ಟ್ ಇಯರ್ ಕಟ್ ಆಫ್ ಬಗ್ಗೆ ಒಂಚೂರು ಕಣ್ಣಾಡ್ಸೋಣ. ಲಾಸ್ಟ್ ಇಯರ್ ಕಟ್ ಆಫು ಏನಿತ್ತು? ಜನರಲ್ ಮೆರಿಟ್ಗೆ one fifty four, S C S T ಅವರಿಗೆ one forty, category one one forty four, two A ಅವರಿಗೆ one forty two, two B one forty four, three A one forty six, three B one forty eight ಇತ್ತು. So total number of slots ಬಂದು ಟೂ not eight ಇತ್ತು. ಹಾಗಾಗಿ ಆಮೇಲೆ ಹೈಯೆಸ್ಟ್ ಸ್ಕೋರ್ ಬಂದು ಒನ್ ನೈಂಟಿ ಸಿಕ್ಸ್ ಇತ್ತು. ಸೊ ಈ ಸರಿ ಅಂದರೆ November two thousand twenty four ಬಗ್ಗೆ ಮಾತಾಡೋದಾದರೆ, ನವೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಹೈಯೆಸ್ಟ್ ಸ್ಕೋರ್ ಬಂದು ಟೂ ಹಂಡ್ರೆಡ್ ಇದೆ. ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಅಪಿಯರ್ಡು ಎರಡು ಸಾವಿರದ ಏಳ್ನೂರ ಇಪ್ಪತ್ತೈದು ಜನ ಎಕ್ಸಾಮಿಗೆ ಅಪಿಯರ್ ಆಗಿದ್ದಾರೆ. So number of slots available ಎಷ್ಟಿದೆ? ಅರೌಂಡ್ ಒಂದು ನೂರ ಅರವತ್ತ್ಮೂರು ಸ್ಲಾಟ್ಸ್ ನಿಮಗೆ ಈ ಸರಿ ಸಿಗ್ಬೋದು. ಲಾಸ್ಟ್ ಸರಿ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಅಪಿಯರ್ ಜಾಸ್ತಿ ಇದ್ದರು. ಆಮೇಲೆ ಮೋಸ್ಟ್ ಪೀಪಲ್ಲು ಒನ್ ಫಿಫ್ಟಿ ಫೋರ್ಕ್ಕಿಂತಲೂ ಜಾಸ್ತಿ ಜನ ಇದ್ದರು. ಹಾಗಾಗಿ ಟೂ not eight ಮೆಂಬರ್ಸ್ಗೆ ಸ್ಲಾಟ್ ಸಿಕ್ತು. ಬಟ್ ಈ ಸರಿ ಎಷ್ಟು ಜನಕ್ಕೆ ಎಷ್ಟು ಜನ ಎಲಿಜಿಬಲ್ ಇದ್ದೀರಿ, ಎಷ್ಟು ಸ್ಕೋರ್ ಬಂದರೆ ತಾವೆಲ್ಲ ಸೇಫ್ ಆಗ್ತೀರಿ, ಅದನ್ನು ಮಾತಾಡ್ತೀನಿ ಸರಿ ಸ್ನೇಹಿತರೆ. ಈ ಸರಿ cut off almost last year ಏನು ಕಟ್ ಆಫ್ ಇತ್ತಲ್ಲ ಜನರಲ್ ಮೆರಿಟಿಗೆ ಒನ್ ಫಿಫ್ಟಿ ಟೂ ಇಂದ one fifty four will be the safe score for general merit. ಈ ಸರಿ ನವೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಬರೆದಿರೋರಿಗೆ ಹೇಳ್ತಾ ಇದ್ದೀನಿ, ಇಷ್ಟೇ ಕಟ್ ಆಫ್ ನಿಲ್ಲೋದು, ಇದಕ್ಕಿಂತ ಜಾಸ್ತಿ ನಿಲ್ಲಲ್ಲ. ಎರಡು ಮಾರ್ಕ್ಸ್ ಕಡಿಮೆ ಆಗ್ಬೋದು ಅಂತ ನನಗೆ ಇದೆ, ಇಲ್ಲ ಅದಕ್ಕಿಂತ ಎರಡು ಮಾರ್ಕ್ಸ್ ಜಾಸ್ತಿ ಆಗ್ಬೋದು ಜನರಲ್ ಮೆರಿಟ್ಗೆ. ಎಸ್ ಸಿ ಎಸ್ ಟಿ ಅವ್ರಿಗೂ ಕೂಡ ಅಷ್ಟೇ, ಒನ್ ಫಿಫ್ ಒನ್ ಥರ್ಟಿ ಏಯ್ಟಿಂದ one forty will be the safe score for S C S T. ಯಾಕಂದರೆ ಆ ರ್ಯಾಂಕ್ ಲಿಸ್ಟ್ನ ನೋಡಿ ಅನಾಲಿಸಿಸ್ ಮಾಡಿದ ಮೇಲೆ ನನಗೆ ಅನಿಸಿದ್ದು. ಆಮೇಲೆ ಕೆಟಗರಿ ಒನ್ ಅವರಿಗೆ ಒನ್ ಫಾರ್ಟಿ ಟೂ ಇಂದ ಒನ್ ಫಾರ್ಟಿ ಸಿಕ್ಸ್ ನಿಂತ್ಕೋಬೋದು. ಒನ್ ಫಾರ್ಟಿ ಟೂ ಇಂದ ಒನ್ ಫಾರ್ಟಿ ಟೂ ಇಂದ ಒನ್ ಫಾರ್ಟಿ ಸಿಕ್ಸ್ವರೆಗೂ ಹೋಗ್ಬೋದು ಕೆಟಗರಿ ಒನ್ ಅವ್ರಿಗೆ. ಟೂ ಎ ಅವ್ರಿಗೂ ಅಷ್ಟೇ ಒನ್ ಫಾರ್ಟಿಯಿಂದ ಒನ್ ಫಾರ್ಟಿ ಫೋರ್ ಒನ್ ಫಾರ್ಟಿ ಟೂ ಇಂದ one forty four two A ಅವರಿಗೆ. ಆಮೇಲೆ ಟೂ ಬಿ ಅವರಿಗೆ almost one forty four will be the safe score for two B. Three A ಅವರಿಗೂ ಅಷ್ಟೇ one forty six will be the safe score. Category three B ಅವ್ರಿಗೂ one forty eight will be the safe score. Last year ಎಷ್ಟು ಕಟ್ ಆಫ್ ಇದೆಯೋ ಅಷ್ಟೇ ನಿಲ್ಲುವಂಥ ಚಾನ್ಸಸ್ ಇದೆ. ಯಾಕಂದರೆ more than eighty people are around one fifty two ಇದ್ದಾರೆ, ನೂರ ಐವತ್ತೆರಡಕ್ಕಿಂತ ಜಾಸ್ತಿ ಜನ ಇದ್ದಾರೆ ರ್ಯಾಂಕ್ ಲಿಸ್ಟಲ್ಲಿ. ಹಾಗಾಗಿ ಅಷ್ಟೇ ಕಟ್ ಆಫ್ ನಿಲ್ಬೋದು ಅಂತ ನನ್ನ ಒಂದು ಉದ್ದೇಶ. ಆಮೇಲೆ ಅದಕ್ಕಿಂತ ಕೆಳಗಡೆ ಇರೋರಿಗೆ ಇದೇನು ಲಾಸ್ಟ್ ಇಯರ್ ಕಟ್ ಆಫ್ ಇತ್ತು ಅಷ್ಟೇ ಕಟ್ ಆಫ್ ನಿಲ್ಲುವಂಥದ್ದಿದೆ. ಹಾಗಾಗಿ Sociology ಸಬ್ಜೆಕ್ಟ್ನ ಅನಾಲಿಸಿಸ್ ಮಾಡಿದ್ದೀನಿ ಸ್ನೇಹಿತರೆ, ನೋಡಿ. ಏನಾರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ I stop the discussion. Thank you.